ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. 17/7/2025ರಂದು ಕೋಲಾರಮ್ಮನ ಜನ್ಮದಿನೋತ್ಸವ ನಡೆದಿತ್ತು. ಆ ಆಚರಣೆ ಅಂಗವಾಗಿ ಆ ದೇವಸ್ಥಾನದ ವಿಡಿಯೋ, ಅಲಂಕಾರ, ದೇವರ ದರ್ಶನ ಎಲ್ಲ ನಿಮಗೆ ಖಂಡಿತವಾಗೂ ಮಾಡಿಸ್ತೀನಿ. ಖಂಡಿತವಾಗ್ಲೂ ವಿಡಿಯೋನಂತೂ ಕೊನೆಯವರೆಗೂ ನೋಡಿ. ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತ ಬೇಜಾರಾಗಬೇಡಿ. ವಿಡಿಯೋನ ಕೊನೆಯವರೆಗೂ ನೋಡಿ. ಆ ತಾಯಿ ಆಶೀರ್ವಾದಕ್ಕೆ, ಕೃಪೆ ಕಟಾಕ್ಷಕ್ಕೆ ಪಾತ್ರರಾಗಿ. ಹಾಗೆ ನಮ್ಮ ವಿಡಿಯೋಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ವಿಡಿಯೋಗೊಂದು ಲೈಕ್ ಕೊಡಿ. ನಿಮ್ಗೆ ಇಷ್ಟ ಆಗಿರೋ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ನೋಡಿ, ಇದಾಗಿರುತ್ತೆ ಕೋಲಾರಮ್ಮನ ದೇವಸ್ಥಾನ. ಅಂದರೆ ಕೋಲಾರದಲ್ಲಿ ಇರುವಂತಹ ಕೋಲಾರಮ್ಮ ದೇವಸ್ಥಾನ ತುಂಬ ಪುರಾತನವಾದ ದೇವಸ್ಥಾನ ಇದಾಗಿರುತ್ತೆ. ನಿಜಕ್ಕೂ ನೀವಂತೂ ಆ ಸೈಡಂತೂ ಹೋದರೆ, ಅಕಸ್ಮಾತಾಗಿ ಬರಬೇಕು ಅನಿಸಿದ್ರೆ ಖಂಡಿತವಾಗ್ಲೂ ಒಂದ್ಸರಿ ವಿಸಿಟ್ ಮಾಡಿ. ಅಮ್ಮ ತಾಯಿನ ನೋಡೋಕ್ಕಂತೂ ಎರಡು ಕಣ್ಣಲ್ಲ ನಾಲ್ಕು ಕಣ್ಣು ಸಾಲದು ಅಂತ ಹೇಳ್ಬೋದು ಆ ರೂಪನಂತೂ. ಆ ದೇವಸ್ಥಾನದಲ್ಲಿ ಇನ್ನೊಂದು ಪ್ರತೀತಿ ಇದೆ. ಫಸ್ಟು ಕನ್ನಡಿನಲ್ಲಿ ಮುಖ ತೋರಿಸಿ ಮತ್ತೆ ನೇರ ದರ್ಶನ ಮಾಡಿಸ್ತಾರೆ ಅಮ್ಮನ, ಕೋಲಾರಮ್ಮನಂತೂ. ಹಾಗಾಗಿ ಇದು ಪುರಾತನವಾದ ದೇವಸ್ಥಾನ ಆಗಿರುತ್ತೆ. ಒಂದ್ಸರಿ ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗ್ತಾ ಇರ್ಬೋದು. ಈ ಕಲ್ಲು ಕಟ್ಟಡಗಳು, ಕಲ್ಲಿನ ಕಂಬ ಎಲ್ಲ ನೋಡ್ತಾ ಇದ್ರೆ ಅಂತೂ ತುಂಬ ಚೆನ್ನಾಗಿದೆ. ಚೆನ್ನಾಗಿರೋದೇ ಅಲ್ಲ, ಅಷ್ಟೇ ಸತ್ಯವಾದ ತಾಯಿ ಮಹಾತಾಯಿ ಕೋಲಾರಮ್ಮ ಆಗಿರ್ತಾರೆ. ನೋಡಿ, ಒಳಗಡೆ ಹೋಗ್ತಾ ದೇವಸ್ಥಾನದ ಒಳಗಡೆ ಧ್ವಜಸ್ತಂಭ ಇದಾಗಿರುತ್ತೆ. ನೋಡಿ, ಎಲ್ಲ ಪೂರ್ತಿ ದೇವಸ್ಥಾನದ ಆವರಣ ಎಲ್ಲ ಪೂರ್ತಿ ಸಹ ಕಲ್ಲಿನ ಕಟ್ಟಡದಾಗಿರುತ್ತೆ. ಎಷ್ಟು ಶತಮಾನದ್ದು ಅನ್ನೋದು ಗೊತ್ತಿಲ್ಲ. ಆ ಸಮಯದಲ್ಲಿ ರಶ್ ಇರೋ ಕಾರಣದಿಂದಾಗಿ ನಾನು ಸಂದರ್ಶನ ಮಾಡೋಕ್ಕಾಗಿಲ್ಲ ಯಾರನ್ನೂ ಸಹ. ಹಂಗಾಗಿ ದಯವಿಟ್ಟು ಸಾರಿ ಕೇಳ್ತೀನಿ ನಿಮ್ಮ ಹತ್ರ. ತುಂಬ ತುಂಬ ಪುರಾತನವಾದ ದೇವಸ್ಥಾನನೇ ಅಂತ ಹೇಳ್ಬೋದು. ನಿಮಗೂ ನೋಡಿದ್ರೆ ಗೊತ್ತಾಗ್ತಾ ಇದೆ. ಆವತ್ತಿನ ದಿವಸ ಅಂತೂ ತುಂಬಾ ತುಂಬಾ ತುಂಬ ರಶ್ ಇದ್ದರು. ರಶ್ ಇದ್ದರು ಅಂದರೆ ಸಖತ್ತಾಗಿದ್ದರು. ದೇವಿ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ನನಗಂತೂ ತುಂಬ ತುಂಬ ಖುಷಿ ಆಯಿತು. ಆ ಅಮ್ಮನ ತಾಯಿ ಹುಟ್ಟಿದ ದಿನಾಚರಣೆಗೆ ನಾನು ಸಹ ಅಮ್ಮನ್ನ ವೀಕ್ಷಿಸಿ ಆಶೀರ್ವಾದ ಪಡ್ಕೊಂಬಂದೆ ಅಂತಲೂ ಸಹ ಹೇಳ್ಬೋದು. ನೋಡಿ, ಇದು ದೇವಸ್ಥಾನದ ಆವರಣಕ್ಕೆ ಎಂಟ್ರೆನ್ಸ್ ಆಗೋ ಬಾಗಿಲು ಆಗಿರುತ್ತೆ. ಬನ್ನಿ, ದೇವಸ್ಥಾನದ ಒಳಗಡೆ ಹೋಗಿ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಮತ್ತು ತಾಯಿ ಅಮ್ಮನ್ನ ಕಣ್ತುಂಬಿ ಮನಸ್ಸು ತುಂಬಿ ಹಾಗೆ ಕೇಳಿದ ವರನ ಪಡ್ಕೊಂಡಿರಂತೆ. ನೋಡಿ, ಇಲ್ಲಿ ಅಲಂಕಾರ ಸಹ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹೂಗಳಿಂದ ಅಲಂಕಾರ ಅಂತೂ ನೋಡೋದಕ್ಕಂತೂ ತುಂಬಾ ಖುಷಿ ಆಯಿತು ನನಗಂತೂ. ಪೊಲೀಸರ ಕಾವಲು ಕೂಡ ಇತ್ತು, ಇರಬೇಕು ಅಲ್ವಾ, ಇಷ್ಟು ಜನ ಇರೋವಾಗ ಅವರಂತೂ ಇರಲೇಬೇಕು. ನೋಡಿ, ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಅಮ್ಮ ತಾಯಿ ದರ್ಶನನ ಆ್ಯರೋ ಮಾರ್ಕ್ ಮುಖಾಂತರ ನಿಮಗೆ ತೋರಿಸ್ತೀನಿ. ದಯವಿಟ್ಟು ಗಮನವಿಟ್ಟು ನೋಡಿ ಅಮ್ಮನ್ನ. ಅಲ್ಲಿ ಫೋನು ಕ್ಯಾಮ್ರಾ ಅಲೋ ಇಲ್ಲ, ಆದರೂ ಸ್ವಲ್ಪ ತೋರಿಸಿದ್ದೀನಿ ನೋಡಿ. ಇಲ್ಲಿ ಆ್ಯರೋ ಮಾರ್ಕ್ ತೋರಿಸ್ತಾ ಇದ್ದೀನಿ ನೋಡಿ, ಇದೇ ಕೋಲಾರಮ್ಮ. ದಯವಿಟ್ಟು ಎಲ್ಲರೂ ಒಂದ್ಸರಿ ನಮಸ್ಕಾರ ಮಾಡ್ಕೊಳ್ಳಿ ಆ ಅಮ್ಮ ತಾಯಿನ ನೋಡಿ ಅಂತೂ. ಹಾಗೆ ಇದಂತೂ ಮೆರವಣಿಗೆ ದೇವರು, ಕೋಲಾರಮ್ಮ ತಾಯಿಯ ಮೆರವಣಿಗೆ ದೇವರು ಇದಾಗಿರುತ್ತೆ. ಹಂಸ ಪಕ್ಷಿಯಲ್ಲಿ ಕುಳಿತುಕೊಂಡಿರುವ ನಮ್ಮ ಕೋಲಾರಮ್ಮನ ನೋಡೋದಕ್ಕಂತೂ ತುಂಬ ತುಂಬ ಖುಷಿ ಆಗುತ್ತೆ, ತುಂಬ ತುಂಬ ಧನ್ಯ ನಾನೇ ಅಂತ ಹೇಳ್ಬೋದು. ಹಾಗೆ ನೋಡಿ, ಇಲ್ಲಿ ಕೋಲಾರಮ್ಮನ ದೇವಸ್ಥಾನದಲ್ಲಿ ಇನ್ನೊಂದು ದೇವರು ಇಲ್ಲಿ ಯಾರೋ ಮಾರ್ಕಲ್ಲಿ ತೋರಿಸ್ತಾ ಇದ್ದೀನಲ್ವ, ಅದು ಕಲ್ಲಿನ ದೇವರು. ಈ ದೇವಸ್ಥಾನದಲ್ಲಿ ಈ ದೇವ್ರ ಹತ್ರ ಹೋದರೆ ನೀವು ಎದುರುಗಡೆ ಇರೋ ದೇವರೇ ನೋಡೋದಲ್ಲ, ಒಳಗಡೆ ಬಗ್ಗಿ ನೋಡಿದಾಗ ಆ ದೇವರು ಅನ್ನೋದು ಕಾಣುತ್ತೆ. ದಯವಿಟ್ಟು ಅದನ್ನಂತೂ ಮರಿಬೇಡಿ. ಪೂರ್ತಿ ಇದರಿಂದ ನೋಡಿ ನೋಡಿ ಕಾಣಿಸ್ತಾ ಇದೆ ನೋಡಿ, ವಾರಾಹಿ ಅಮ್ಮ ತಾಯಿ ಕೂಡ ಇದ್ದಾರೆ. ಕಲ್ಲಿನಲ್ಲಿ ಇದಾಗಿರುವಂತಹ ಗೋಡೆಯಲ್ಲೇ ಇದೆ ಕಣ್ರಿ, ಅಷ್ಟು ಚೆನ್ನಾಗಿದೆ ನೋಡಿ. ನಿಮಗೆ ಕಾಣಿಸ್ತಾ ಇದೆ, ಯಾರೋ ಮುಖ ಥರ ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ಚೆನ್ನಾಗಿದೆ. ಹಳೇ ಕಾಲದ ದೇವಸ್ಥಾನ, ತುಂಬ ಸತ್ಯ ಸಹ ಹೌದು. ಯಾವಾಗಾದರೂ ಒಂದ್ಸರಿ ಬಂದರೆ ಖಂಡಿತವಾಗ್ಲೂ ಈ ಕೋಲಾರಮ್ಮನ ದೇವಸ್ಥಾನಕ್ಕೆ ವಿಸಿಟ್ ಮಾಡೋದಂತೂ ಖಂಡಿತ ಮರಿಬೇಡಿ. ತುಂಬ ನಿಯರ್ ಬೈಯೇ ಇದೆ. ಕೋರ್ಟ್ ಸರ್ಕಲಿಂದ ಆದರೂ ಹೋಗ್ಬೋದು, ಅಥವಾ government bus stand, private bus ಸ್ಟ್ಯಾಂಡಿಂದ ಆದರೂ ಸಹ ಹೋಗ್ಬೋದು. ಆರಾಮ್ಸೆ ಆಟೋದಲ್ಲಿ ಬೇಕಾದರೂ ಹೋಗ್ಬೋದು, ಕಾರಲ್ಲಿ ಬೇಕಾದರೂ ಹೋಗ್ಬೋದು. ನೋಡಿ, ಅಲ್ಲೇ ಇರುವಂತಹ ಕೋಲಾರಮ್ಮನ ದೇವಸ್ಥಾನ ಈ ಸೈಡಲ್ಲಿ ಬಗ್ಗೆ ನೋಡಿದಾಗ ಕಾಣುತ್ತೆ. ಆ ದೇವರಂತೂ ಈ ಎದುರುಗಡೆ ಚೇಳು ಅಂತಾರಲ್ವ, ಅದನ್ನು ಫೋಟೋ ಇಟ್ಟಿದ್ದಾರೆ. ಹಾಗೆ ಅದೇ ದೇವಸ್ಥಾನದ ಆವರಣದಲ್ಲಿ ಈ ರೀತಿ ಸ್ವೀಟ್ ಕಾರ್ನಿಂದ ಅಲಂಕಾರ ಸಹ ಮಾಡಿದರು. ತುಂಬ ಖುಷಿಯಾಯಿತು ನನಗೂ ಸಹ. ನನಗಂತೂ ತುಂಬ ತುಂಬ ಧನ್ಯ ಅಂತ ಹೇಳ್ಬೋದು. ಇನ್ನೊಂದು ಮತ್ತೆ ಹೇಳಬೇಕು ಅಂದರೆ ನೋಡಿ, ಅಮ್ಮ ತಾಯಿ ಎಷ್ಟು ಚೆನ್ನಾಗಿ ಕಣ್ತುಂಬಿ ಮನಸ್ಸು ತುಂಬಿ ಬರ್ತಾ ಇದ್ದಾಳೆ ಅಂತ ನೋಡ್ತಾ ಇರ್ಬೋದು ನೀವೇ. ಅಷ್ಟು ಚೆನ್ನಾಗಿ ಅಲಂಕಾರ ಸಹ ಮಾಡಿದರು. ಖಂಡಿತವಾಗ್ಲೂ ಈ ವಿಡಿಯೋ ನೋಡಿ ಈ ಅಮ್ಮ ತಾಯಿ ದರ್ಶನ ಮಾಡಿಕೊಂಡು ಬೇಡಿದ ವರನ ಪಡ್ಕೊಳ್ಳಿ. ಹಾಗೆ ಈ ಕಡೆ ಬಂದಾಗ ಒಂದ್ಸರಿ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ಅಂತ ನಾನಂತೂ ಕೇಳ್ಕೊತೀನಿ. ತುಂಬ ಚೆನ್ನಾಗಿದೆ, ಹಳೇ ಕಾಲದ ಪುರಾತನ ದೇವಸ್ಥಾನ ಆಗಿರುತ್ತೆ. ಖಂಡಿತವಾಗ್ಲೂ ನಮ್ಮ Nandi vlogsಗೆ ಸಬ್ಸ್ಕ್ರೈಬ್ ಆಗೋದಂತೂ ಖಂಡಿತ ಮರಿಬೇಡಿ. ವಿಡಿಯೋಗೊಂದು ಲೈಕ್ ಕೊಡಿ. ಈ ವಿಡಿಯೋನಂತೂ ನಿಮ್ಮೆಲ್ರಿಗೂ ಇಷ್ಟ ಆಗಿರೋ ಈ ವಿಡಿಯೋನಂತೂ ಎಲ್ರಿಗೂ ಖಂಡಿತ ಶೇರ್ ಮಾಡಿ. ಹಾಗೆ ಕುಂಕುಮ ಭಂಡಾರ ಸಹ ಅಲ್ಲಿ ಇಟ್ಟಿದ್ರು ನೋಡಿ. ಈ ರೀತಿ ಕುಂಕುಮ ಭಂಡಾರ ಸಹ ನಾನು ತಗೊಂಡೆ. ಆವರಣ ಸಹ ತುಂಬ ಸ್ವಚ್ಛವಾಗಿ ಮೇಂಟೈನ್ ಮಾಡಿದ್ದಾರೆ. ಇದಾಗಿತ್ತು ಕೋಲಾರಮ್ಮನ ಜನ್ಮದಿನೋತ್ಸವದ ವಿಡಿಯೋ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.